ಕಲಬುರಗಿ ಜಿಲ್ಲೆ ಯಡ್ರಾಮಿ ತಾಲೂಕಿನ ಸುಕ್ಷೇತ್ರ ಕಡಕೋಳ ಮಡಿವಾಳ ಶಿವಯೋಗಿಗಳ ಮಠದಲ್ಲಿ ಪೂಜ್ಯ ಶ್ರೀ ವೀರೇಶ್ವರ ಶಿವಯೋಗಿಗಳ ಮೂವತ್ತಾರನೆಯ ಪುಣ್ಯ ಸ್ಮರಣೋತ್ಸವ ಸಮಾರಂಭ ದಿನಾಂಕ ಹದಿನೆಂಟು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ನಡೆಯಲಿದ್ದು, ಶ್ರೀ ಶಿವಯೋಗಿ ವೀರೇಶ್ವರ ಕರ್ತೃಗದ್ದಿಗೆಗೆ ಸಾಯಂಕಾಲ ನಾಲ್ಕು ಗಂಟೆಗೆ ರುದ್ರಾಭಿಷೇಕ, ರಾತ್ರಿ ಧಾರ್ಮಿಕ ಸಮಾರಂಭ, ಬೆಳಗಿನವರೆಗೆ ಸಂಗೀತ ಕಾರ್ಯಕ್ರಮ ನಡೆಯುತ್ತದೆ. ಆದ ಕಾರಣ ಸದ್ಭಕ್ತಾದಿಗಳು, ಶ್ರೀಮಠದ ಅಭಿಮಾನಿಗಳು, ಶ್ರೀಮಠದ ಶಿಷ್ಯ ಬಳಗ, ಭಕ್ತ ಬಳಗದವರು ನಾಡಿನಾದ್ಯಂತ ಬಂದು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ತಾವೆಲ್ಲರೂ ಗುರು ಗುರುಗಳ ಆಶೀರ್ವಾದ ಪಡೆದುಕೊಳ್ಳಬೇಕಾಗಿ ತಮ್ಮೆಲ್ಲರಲ್ಲಿ ಶ್ರೀಮಠದಿಂದ ಕೇಳಿಕೊಳ್ಳುತ್ತೇವೆ.